ಇಲ್ಲಿ ಕಾಣಿ, ಇದು ಬೈಂದೂರಿಂದ ರೈಲ್ವೆ ಸ್ಟೇಷನ್. ಇಲ್ಲಿಂದ ಹೀಗೆ ಮುಂದುವರಿತಲ್ಲ ಗುಹೆ ಇತ್ತು. ಫಸ್ಟ್ ದೊಡ್ಡ ಗುಹೆ ಸಿಕ್ಕುದಿಲ್ಲೇ. ಇದು ನಮ್ಮೂರಿನ ದೊಡ್ಡ ಗುಹೆ. ಟ್ರೈನ್ ಹೊರಿದ್ರೊಳಗೆ ಹೊತ್ತು ಟ್ರೈನ್ ರೋಡ್. ಟ್ರೈನ್ ಒಳಗೂ ಕೋಳಿ ಸಾರು ಮತ್ತು ನಮಗೆ ಪರೋಟ ಕೊಡ್ತಾ ಇದ್ದಾರೆ ಪದ್ಮಮ್ಮ ಅವರು. ಯಾಕೋ ನಾಗರಬಾವಿ ದಾರಿ ಇದೆಯಾ? ಈಗ ನಾವು ಕನಕವಲ್ಲಿಗೆ ರೀಚ್ ಆಯ್ತಾ. ಆಟೋ ರಿಕ್ಷಾದಾಗ ಹೋದಿತ್ತು ಕಾಣಿ. ರಿಕ್ಷಾದವ್ರು ನಮ್ಮನ್ನು ಬಿಟ್ಟಾಕಿ ಆಚೆಗೋರ್ ಎಂತ ತಿಂಬುಕೆ. ಇಲ್ಲೇ ಕೂತ್ಕೊಂಡಿತ್ತು ಕಾಣಿ. ಅಂತೂ ಇಂತೂ ನಾನು ಮಹಾರಾಷ್ಟ್ರಕ್ಕೆ ಬಂದು ರೀಚ್ ಆದೆ. ಇಲ್ಲೇ ಇದೆ ಸಣ್ಣ ಮನೆಗೆ ಬಂದೆ ಕಣಿ. ಇಲ್ಲಿತ್ತು ಕಣಿ. ಈ ಹಳ್ಳಿ ಜೀವನ ಎಲ್ಲ ಹೆಂಗಿರುತ್ತೆ ಅಂತ ಹೇಳಿ ತೋರಿಸ್ತೆ. ಇಲ್ಲೊಂದು 2 ದಿನ ಇದ್ದೆ. ಒಳ್ಳೆ ಗಾಳಿ ಬೀಸ್ತಿತ್ತು ಮಾತ್ರ. ಇಲ್ಲ ನೆಟ್ವರ್ಕ್ ಇಲ್ಲ, ಅದೇ ಒಂದು ಪ್ರಾಬ್ಲಮ್. ಹ್ಯಾಂಗೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋದು ಅಂತ ಗೊತ್ತಿಲ್ಲ. ಈಗ ಆದಷ್ಟು ಎಡಿಟ್ ಮಾಡಿ ಹಾಗೆ ಇಡ್ತೆ. ಮನೆಗೆ ಹೊರಮೇಲೆ ವಾಪಸ್ ಅಪ್ಲೋಡ್ ಮಾಡ್ರೆ ಮಾಡಿದೆ, ಇಲ್ಲಾಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ವಾಪಸ್ ಅಪ್ಲೋಡ್ ಮಾಡ್ಕೆ. ಇಲ್ಲಿಂದ ಮಸ್ತ್ ದೂರ ಆಗ್ತದೆ ಕಾಣಿ. ಹೇಗಿತ್ತ ಕಾಣಿ. ಒಳ್ಳೆ ಇದೆಲ್ಲ ಜಾಗ ಇವ್ರದ್ದೇ ಅಂಬ್ರೆ. ಅಷ್ಟು ಜಾಗ ಈ ಮನೆ. ಹಳೀ ಕಾಲದ ಬೇಲಿ, ಆಗಳ ಕಾಲ ಬೇಲಿ ಕಟ್ಟೋದಂದ್ರೆ ಹಿಂಗೆ. ಈಗೆಲ್ಲ ಪಾಗರ ಕಲ್ಲ ಕಟ್ತಾರೆ. ಆಗಳಿಗೆ ಕಾಣಿ ಹಿಂಗೆ ಕಟ್ಟಿದ್ರು. ಇದೆಲ್ಲ ಇನ್ನೂ ಇಲ್ಲೇ ಇತ್ತು ಕಾಣಿ.
ಕೂತ್ಕೊಂತಾರೆ.